ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನೆನ್ನೆಯ ದಿವಸ ಮಹಾಸನ್ನಿಧಿಯವರು ಬುಕ್ಕಾಂಬುದಿ ಗ್ರಾಮದ ಗಿರಿ ಶಿಖರದ ಮೇಲೆ ಇರುವಂತಹ ಪುಟ್ಟ ಗುಹೆಯಲ್ಲಿ ಮಹಾ ಸನ್ನಿಧಾನಗಳವರು ಮಹಾ ತಪಸ್ಸಿಗೆ ಕೂರುವಂತಹ ಒಂದು ದೃಶ್ಯವನ್ನು ನಾವು ನೀವೆಲ್ಲರೂ ಕೂಡ ಕಣ್ಣು ಮುಂದೆ ಕಟ್ಟುವಂತೆ ವರ್ಣಿಸಿ ಮಹಾಸನ್ನಿಧಿಯವರ ದರ್ಶನವನ್ನು ಪಡೆದಿದ್ವಿ. ಇವತ್ತು ಅದರ ಮುಂದುವರೆದ ಭಾಗವನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಹೀಗೆ ಬುಕ್ಕಾಂಬುದಿಯ ಗಿರಿಯ ಮೇಲೆ ಪ್ರಕೃತಿ ನಿರ್ಮಿತವಾದ ಗುಹೆಯಲ್ಲಿ ಮಹಾಸನ್ನಿಧಿಯವರು ಶಿವನ ಧ್ಯಾನ, ಶಿವಪೂಜೆ, ಶಿವನ ತಪಸ್ಸಿನಲ್ಲಿ ನಿರತರಾಗಿದ್ದಂತಹ ವಿಷಯ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹೀಗ ಅನೇಕ ಜನರು ಸಿದ್ಧಲಿಂಗ ಜಗದ್ಗುರುಗಳವರನ್ನು ನೋಡಲಿಕ್ಕೆ ಗುಹೆಯ ಬಳಿ ಬಂದು ನಿಂತಿದ್ದಾರೆ. ಗುಹೆಯ ಹೊರಗಡೆ ಎರಡು ಹುಲಿಗಳು ಕಾವಲಿತ್ತು. ಗುಹೆಯ ಒಳಗಡೆ ಸರ್ಪಗಳು ಮಹಾಸನ್ನಿಧಿಯವರಿಗೆ ಕಾವಲಿರುವಂತಹ ದೃಶ್ಯವನ್ನು ನೋಡಿ ಎಲ್ಲರಿಗೂ ಕೂಡ ತಮ್ಮಿಂದ ತಾವೇ ಮೂಕ ವಿಸ್ಮಿತರಾಗಿ ಭಾವಪರವಶರಾಗಿ ಮಹಾಸನ್ನಿಧಿಯವರಿಗೆ ತಮ್ಮ ಎರಡು ಹಸ್ತಗಳಿಂದ ಕೈ ಮುಗಿದು ವರಗುರುವೇ, ಮಹಾಗುರುವೇ, ದೀನಗುರುವೇ, ಕರುಣಾಗುರುವೇ ಅಂತ ಹೇಳಿ ಮನಸ್ಸಿನಲ್ಲೇ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಎರಗಿರ್ತಾರೆ. ಈ ದೃಶ್ಯ ಹಲವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ. ಯಾರಿಗೆ ಅಂತಂದರೆ ಶತ್ರುಗಳ ಪಡೆಗೆ. ಶತ್ರುಗಳಿಗೆ ಮಹಾಸನ್ನಿಧಿಯವರು ಏನೋ ಆಪತ್ತಿನಲ್ಲಿ ಸಿಲುಕಿ ಅವರಿಗೆ ಆಪತ್ತಾಗಿ ಬಿಟ್ಟಿರತ್ತೆ, ಆ ದೃಶ್ಯವನ್ನು ಕಣ್ತುಂಬ ನೋಡಬೇಕು ಅಂತ ಹೇಳಿ ಖುಷಿಯಿಂದ ಬಂದಂತಹ ಶತ್ರುಗಳಿಗೆ ಮುಖಭಂಗವಾಗತ್ತೆ. ಕಾರಣ, ಸಿದ್ಧಲಿಂಗ ಮಹಾಸನ್ನಿಧಿಯವರು ವಿರಾಜಮಾನವಾಗಿ ದಿವ್ಯ ಪ್ರಭೆಯ ತೇಜಸ್ಸಿನಿಂದ ಕಂಗೊಳಿಸ್ತಾ ಮಹಾ ತಪಸ್ಸಿನಲ್ಲಿ ನಿರತರಾಗಿರುವುದು. ಹಾಗಾಗಿ ಈ ದೃಶ್ಯ ಅನೇಕರಿಗೆ ಕೂಡ ನುಂಗಲಾರದ ತುತ್ತಾಗಿ ಪರಿಣಮಿಸಿ ಅವರಿಗೆ ಮುಖ ಭಂಗವಾಗುತ್ತೆ. ಇಲ್ಲಿ ಇನ್ನು ಇರುವುದು ಸರಿಯಲ್ಲ, ಸಂಜೆ ಬರೋಣ ಅಂತ ಹೇಳಿ ಎಲ್ಲ ಪೀಠದ ಅಧಿಕಾರಿಗಳು, ಏಜೆಂಟರು, ಪೂಜಾಮರಿಗಳು, ಭಕ್ತರು ಎಲ್ಲರೂ ಕೂಡ ಸಂಜೆ ಬಂದು ಮಹಾಸನ್ನಿಧಿಯವರನ್ನು ಮಾತನಾಡಿಸೋಣ, ಈಗ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸುವುದು ಅಷ್ಟು ಸೂಕ್ತವಲ್ಲ ಅಂತ ಹೇಳಿ ತೀರ್ಮಾನವನ್ನು ಕೈಗೊಂಡು ಎಲ್ಲರೂ ಕೂಡ ಬೆಟ್ಟದಿಂದ ಕೆಳಗಿಳಿದು ಆ ಭೂತಬಂಗಲೆಗೆ ಹೋಗ್ತಾರೆ. ಸಂಜೆ ಆಗತ್ತೆ. ಸಂಜೆ ಆದಾಗ ಮತ್ತೆ ಎಲ್ಲರೂ ಕೂಡ ಪೀಠದ ಅಧಿಕಾರಿಗಳು, ಏಜೆಂಟರು, ಪರಿವಾರ, ಹಲವಾರು ಜನ ಭಕ್ತರು ಮತ್ತೆ ಆ ಬೆಟ್ಟವನ್ನು ಏರಿ ಬಂದು ಮಹಾಸನ್ನಿಧಿಯವರು ಏನು ಮಾಡ್ತಾ ಇದ್ದಾರೆ ನೋಡಬೇಕು ಅಂತ ಹೇಳಿ ಬರ್ತಾರೆ. ಮಹಾಸನ್ನಿಧಿಯವರು ಗುಹೆಯಿಂದ ಹೊರಗಡೆ ಬಂದು ಆ ಬೆಟ್ಟದ ಅಲ್ಲಿರುವಂತಹ ಬೆಟ್ಟದಾವರೆಯ ವೃಕ್ಷದ ಕೆಳಗೆ ಸುಖಾಸೀನದಲ್ಲಿ ಧ್ಯಾನದಲ್ಲಿ ನಿರತರಾಗಿದ್ದಾರೆ.
ಸುಂದರವಾದಂತಹ ಸಂಜೆ, ಪಶ್ಚಿಮದಲ್ಲಿ ಸೂರ್ಯ ಅಸ್ತಂಗತನಾಗ್ತಾ ಇದ್ದಾನೆ. ಸುತ್ತಲೂ ಕೂಡ ತಂಪಾದ ಗಾಳಿ ಬೀಸ್ತಾ ಇದೆ. ಮಹಾಸನ್ನಿಧಿಯವರು ಬೆಟ್ಟದಾವರೆಯ ವೃಕ್ಷದ ಕೆಳಗಡೆ ಮಹಾಧ್ಯಾನದಲ್ಲಿ ನಿರತರಾಗಿದ್ದಾರೆ. ಆಹಾ, ಅದೇನು ತೇಜಸ್ಸು ಮಹಾಸನ್ನಿಧಿಯವರ ಮುಖದಲ್ಲಿ. ಸುತ್ತಲೂ ಕೂಡ ಕೋಟಿ ಸೂರ್ಯ ಒಟ್ಟಿಗೆ ಬೆಳಗಿದಾಗ ಎಷ್ಟು ಪ್ರಭೆ, ಅದೆಷ್ಟು ಕಾಂತಿ ಬರುತ್ತೋ ಅಷ್ಟು ಕಾಂತಿ ಪ್ರಭೆ ಗುರುಗಳ ಸುತ್ತಲೂ ಕೂಡ ಸುತ್ತಾ ಇದೆ. ಗುರುಗಳನ್ನು ನೋಡುವುದೇ ಒಂದು ಕಣ್ಣಿಗೆ ಹಬ್ಬ. ಆ ರೀತಿಯಲ್ಲಿ ಮಹಾಸನ್ನಿಧಿಯವರು ತೇಜೋಪುಂಜರಾಗಿ ಧ್ಯಾನದಲ್ಲಿ ನಿರತರಾಗಿದ್ದಾರೆ. ಗುರುಗಳ ಮುಂದೆ ಮತ್ತೊಂದು ಆಶ್ಚರ್ಯವೇ ಘಟಿಸಿದೆ. ಏನಪ್ಪ ಆ ಆಶ್ಚರ್ಯ ಅಂತಂದರೆ, ಗುರುಗಳ ಮುಂದೆ ಮೊಲ, ನವಿಲು, ಹಾವು, ಜಿಂಕೆ, ಹುಲಿ, ಕರಡಿ ಎಲ್ಲವೂ ಕೂಡ ತಮ್ಮ ತಮ್ಮ ವೈರತ್ವವನ್ನು ಮರೆತು, ತಮ್ಮ ತಮ್ಮ ಮೃಗತ್ವವನ್ನು ಮರೆತು ಮಹಾಸನ್ನಿಧಿಯವರ ಮುಂದೆ ಸಣ್ಣ ಮಕ್ಕಳಂತೆ ಆಟ ಆಡ್ತಾ ಇರೋ ದೃಶ್ಯವನ್ನು ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ನೋಡ್ತಾರೆ. ಇದು ಎಲ್ಲರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಹುಲಿ, ಜಿಂಕೆ, ಹಾವು, ಮೊಲ, ನವಿಲು ಇವೆಲ್ಲವೂ ಕೂಡ ತಮ್ಮ ಎಲ್ಲ ವೈರತ್ವವನ್ನು ಮರೆತು ಅತ್ಯಂತ ಸ್ನೇಹಿತರಂತೆ ಇರುವ ದೃಶ್ಯವನ್ನು ಕಂಡು, ಗುರುವೇ ನಿಮಗೆ ನೀವೇ ಸಾಟಿ, ಸಾಗರಕ್ಕೆ ಸಾಗರವೇ ಸಾಟಿ, ಆಕಾಶಕ್ಕೆ ಆಕಾಶವೇ ಸಾಟಿ, ಸಿದ್ಧಲಿಂಗ ಪ್ರಭುವೇ ನಿಮಗೆ ನೀವೇ ಸಾಟಿ ಅಂತ ಹೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ನಮಸ್ಕರಿಸ್ತಾರೆ ದೂರಿಂದಲೇ. ಯಾರಿಗೂ ಕೂಡ ಮಹಾಸನ್ನಿಧಿಯವರ ಹತ್ತಿರ ಹೋಗಿ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸುವಂತಹ ಧೈರ್ಯ ಯಾರಿಗೂ ಬರ್ತಾ ಇಲ್ಲ. ಆದರೆ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸಲೇಬೇಕಾದಂಥ ಅನಿವಾರ್ಯವಿದೆ. ಕಾರಣ ಇವತ್ತಿಗೆ ಅಂದರೆ ಅವತ್ತು 2 ದಿವಸಗಳ ಕಾಲ ಕಳೆದು ಹೋಗಿದೆ. 2 ದಿವಸಗಳಿಂದ ಮಹಾಸನ್ನಿಧಿಯವರಿಗೆ ಪ್ರಸಾದವಿಲ್ಲ, ಒಂದು ಹನಿ ನೀರನ್ನೂ ಕೂಡ ಸೇವಿಸಿಲ್ಲ. 2 ದಿನಗಳಿಂದ ಮಹಾಸನ್ನಿಧಿಯವರು ನಿರಾಹಾರವಾಗಿ ಪ್ರಕೃತಿಯ ಮಡಿಲಲ್ಲಿ ಶಿವನ ಧ್ಯಾನದಲ್ಲಿ ನಿರತವಾಗಿದ್ದಾರೆ. ಹಾಗಾಗಿ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸುವ ಅನಿವಾರ್ಯತೆ ಇದೆ. ಆದರೆ ಯಾವ ಪೂಜಾಮರಿಗೂ, ಯಾವ ಆಡಳಿತ ಅಧಿಕಾರಿಗಳಿಗೂ, ಯಾವ ಭಕ್ತರಿಗೂ ಕೂಡ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸುವಂತಹ ಧೈರ್ಯವಾಗಲಿ, ಆ ಒಂದು ಶಕ್ತಿಯಾಗಲಿ ಯಾರಿಗೂ ಕೂಡ ಬರಲಿಲ್ಲ. ಆಗ ಪರಶಿವನೇ ಮಹಾಸನ್ನಿಧಿಯವರನ್ನು ಧ್ಯಾನದಿಂದ ಎಬ್ಬಿಸಬೇಕು ಅಂತ ನಿರ್ಧಾರ ಮಾಡಿದ್ದ ಅಂತ ಅನಿಸುತ್ತೆ. ಆಗ ಎಲ್ಲಿಂದಲೋ ಒಂದು ಕೋತಿ ಆ ಬೆಟ್ಟದ ಆವರೆಯ ವೃಕ್ಷದ ಮೇಲೆ ಹಾರಿ ಬಂದು ಕುಳಿತತ್ತೆ.
ಕುಳಿತಂತಹ ಕೋತಿ ಕೊಂಬೆಯಿಂದ ಕೊಂಬೆಗೆ, ಕೊಂಬೆಯಿಂದ ಕೊಂಬೆಗೆ ಹಾರಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಬೆಟ್ಟದಾವರೆಯ ವೃಕ್ಷದಲ್ಲಿ ಅರಳಿರುವಂತಹ ಹೂವುಗಳೆಲ್ಲವೂ ಕೂಡ ಮಹಾಸನ್ನಿಧಿಯವರ ಮೇಲೆ ಪುಷ್ಪವೃಷ್ಟಿಯೇ ಆದಂತೆ, ಪುಷ್ಪ ಮಳೆಯೇ ಗೈದಂತೆ ಮಹಾಸನ್ನಿಧಿಯವರ ಮೇಲೆ ಪುಷ್ಪವೃಷ್ಟಿಯಾಗ್ತದೆ. ಆಗ ಮಹಾಸನ್ನಿಧಿಯವರು ಧ್ಯಾನದಿಂದ ಸಾವಧಾನವಾಗಿ ಎಚ್ಚೆತ್ತು ಮೇಲೆ ನೋಡ್ತಾರೆ. ಮೇಲೆ ಆ ಮಂಗ ಕಿರಕಿರನೆ ನಗ್ತಾ ಇರತ್ತೆ. ಅದನ್ನು ನೋಡಿ ಮಹಾಸನ್ನಿಧಿಯವರು ಆ ಮಂಗಕ್ಕೆ ಆಶೀರ್ವದಿಸ್ತಾರೆ. ಎದುರುಗಡೆ ನೋಡ್ತಾರೆ, ಪೀಠದ ಆಡಳಿತ ಅಧಿಕಾರಿಗಳು, ಏಜೆಂಟರು, ಆಪ್ತರು, ಎಲ್ಲ ಪರಿವಾರದವರು, ಪೂಜಾಮರಿಗಳು, ಅನೇಕ ಬುಕ್ಕಾಂಬುದಿ ಗ್ರಾಮದ ಜನರು ನೆರೆದು ಬಿಟ್ಟಿದ್ದಾರೆ. ಆಗ ಮಹಾಸನ್ನಿಧಿಯವರು ಧ್ಯಾನದಿಂದ ಬಹಿರ್ಮುಖಗೊಂಡು ಎಲ್ಲರಿಗೂ ಹೇಳ್ತಾರೆ, ಯಾಕೆ ಎಲ್ಲರೂ ಇಷ್ಟು ಧಾವಂತಕ್ಕೆ ಈಡಾಗಿದ್ದೀರಿ? ಇದು ಪರಶಿವನು ನೆಲೆಸಿರುವಂತಹ ತಾಣ. ಇಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಭಯವಾಗಲಿ ಆಪತ್ತು ಇಲ್ಲ. ಈ ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿಗಳು ನಮಗೆ ನಿಷ್ಠಾವಂತ ಸೇವಕನಂತೆ ನಮ್ಮ ಕಾವಲನ್ನು ಕಾದಿದ್ದಾವೆ. ನಮಗೆ ಇಲ್ಲಿ ಯಾವ ಭಯವೂ ಇಲ್ಲ, ಯಾವ ಆಪತ್ತೂ ಇಲ್ಲ, ಯಾರೂ ಕೂಡ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವಂತಹ ಮಾತನ್ನು ಹೇಳಿ ಅವರ ಆಪ್ತ ಪೂಜಾ ಮರಿಗಳಾದ ರಾಮಪ್ಪ ಮತ್ತು ರೇವಣ ಸಿದ್ದಯ್ಯನವರಿಗೆ ಮಹಾಸನ್ನಿಧಿಯವರು ಒಂದು ಆಜ್ಞೆಯನ್ನು ಮಾಡ್ತಾರೆ. ಜೊತೆಗೆ ಪೀಠದ ಆಡಳಿತ ಅಧಿಕಾರಿಗಳಿಗೆ, ಎಲ್ಲ ಪರಿವಾರದವರಿಗೆ, ಬುಕ್ಕಾಂಬುದಿ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಏನಪ್ಪ ಆ ಸಂದೇಶ ಅಂತ ಅಂದರೆ, ನಾವು ಇನ್ನು ಕೆಲವು ದಿನಗಳ ಕಾಲ ಇಲ್ಲಿಯೇ ಘನಘೋರ ತಪಸ್ಸನ್ನು ಆಚರಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಈ ನಿರ್ಧಾರ ಪರಶಿವನಿಂದ ಪ್ರೇರಣೆಯಾಗಿದೆ. ಹಾಗಾಗಿ ನಮ್ಮ ಈ ತಪಸ್ಸಿಗೆ ಈ ಊರಿನ ಯಾವ ಜನರೂ ಕೂಡ ಅಡ್ಡಿಪಡಿಸುವಂತಿಲ್ಲ. ಹಾಗೂ ಯಾವುದೇ ಅಧಿಕಾರಿಗಳು, ಭಕ್ತರು, ಪರಿವಾರದವರು, ಪೂಜಾ ಮರಿಗಳು ಕೂಡ ಅದಕ್ಕೆ ಅಲ್ಲಗಳೆಯುವಂತಿಲ್ಲ. ನಾವಿಲ್ಲಿ ಘನಘೋರ ತಪಸ್ಸನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿ ಎಲ್ಲರಿಗೂ ಕೂಡ ಹೇಳ್ತಾರೆ. ಮಹಾಸನ್ನಿಧಿಯವರ ಮಾತಿಗೆ ಯಾರೂ ಕೂಡ ಮರು ಮಾತನಾಡುವ ಶಕ್ತಿ ಇರಲಿಲ್ಲ. ಎಲ್ಲರೂ ಕೂಡ ತಲೆದೂಗಿ ಒಪ್ಪಿಗೆಯನ್ನು ಸೂಚಿಸ್ತಾರೆ. ವಿಶೇಷ ಅಂತಂದರೆ ಮಹಾಸನ್ನಿಧಿಯವರು ಏನು ಬುಕ್ಕಾಂಬುದಿಯ ಗಿರಿಯಲ್ಲಿ ಇರುವಂತಹ ಗುಹೆಯಲ್ಲಿ ಧ್ಯಾನಕ್ಕೆ ಕುಳಿತರೋ ಆ ಗುಹೆಯಲ್ಲಿ ಪ್ರಕೃತಿ ಸಹಜವಾದ ಲಿಂಗವೊಂದು ಮೂಡಿ ಬಂದಿದೆ. ಆ ಲಿಂಗವೇ ಕಾಲಭೈರವನ ಸ್ವರೂಪ ಅಂತ ಹೇಳಿ ಜನಗಳು ಇಂದಿಗೂ ಕೂಡ ಆ ಬುಕ್ಕಾಂಬುದಿಯ ಗಿರಿಯಲ್ಲಿ ಆ ಲಿಂಗವನ್ನು ಪೂಜಿಸ್ತಾರೆ. ಏನು ಆಶ್ಚರ್ಯ! ಒಂದು ಕಡೆ ಕಾಲಭೈರವನ ಲಿಂಗ ತನ್ನಿಂದ ತಾನೇ ಒಡಮೂಡಿದೆ. ಅದೇ ಗಿರಿಯಲ್ಲಿ, ಅದೇ ಗುಹೆಯಲ್ಲಿ ಮಹಾಸನ್ನಿಧಿಯವರ ತಪಸ್ಸಿಗೆ ಪ್ರೇರಣೆಯಾಗಿದೆ. ಇವೆಲ್ಲವೂ ಕೂಡ ಯಾವುದೋ ಒಂದು ಭವಿಷ್ಯದ ಬೆಳಕಿನ ಮುನ್ಸೂಚನೆಯೇ ಆಗಿತ್ತು ಅನ್ನೋದು ಮಹಾಸನ್ನಿಧಿಯವರಿಗೆ ಮಾತ್ರ ತಿಳಿದಿತ್ತು.
ಹೀಗೆ ಮಹಾಸನ್ನಿಧಿಯವರ ಘನಘೋರ ಅನುಷ್ಠಾನದ ಘನಘೋರ ತಪಸ್ಸಿನ ನಿರ್ಧಾರವನ್ನು ಎಲ್ಲ ಆಡಳಿತ ಮಂಡಳಿಯವರು, ಎಲ್ಲ ಪರಿವಾರದವರು, ಬುಕ್ಕಾಂಬುದಿಯ ಜನರು ಕೂಡ ಒಪ್ಪಿ ಮಹಾಸನ್ನಿಧಿಯವರಿಗೆ ಸಮ್ಮತಿಯನ್ನು ಸೂಚಿಸ್ತಾರೆ. ಆಗ ಮಹಾಸನ್ನಿಧಿಯವರು ರೇವಣ ಸಿದ್ಧ ಮತ್ತು ರಾಮಪ್ಪನಿಗೆ ಆಜ್ಞೆಯನ್ನು ಕೊಡ್ತಾರೆ, ಹೋಗಿ ಬೇಗ ಬೇಗ ಗುಹೆಯನ್ನು ಸ್ವಚ್ಛಗೊಳಿಸಿ, ದಿನಕ್ಕೆ 3 ಬಾರಿಯಂತೆ ನೀವು 4 ಬಿಂದಿಗೆ ನೀರನ್ನು ತಂದು ಗುಹೆಯ ಹೊರಗಡೆ ಇಟ್ಟು ಹೋಗಿಬಿಡಬೇಕು. ಇಲ್ಲಿ ನೀವು ನಿಲ್ಲುವ ಹಾಗೆ ಇಲ್ಲ. ಪೂಜಾ ಪರಿಕರಗಳಾದಂಥ ಭಸ್ಮ, ರುದ್ರಾಕ್ಷಿ, ಹೂವು, ಪತ್ರೆ, ಕರ್ಪೂರ ಎಲ್ಲವನ್ನ ತಂದಿಟ್ಟು ನೀವು ಇಲ್ಲಿಂದ ಹೋಗಬೇಕು ಅನ್ನುವಂಥ ಆಜ್ಞೆಯನ್ನು ಸೂಚಿಸ್ತಾರೆ. ಅದರಂತೆ ರೇವಣ ಸಿದ್ಧ ರಾಮಪ್ಪ ಒಪ್ಪಿ ಗುಹೆಯ ಒಳಗಡೆ ಸ್ವಚ್ಛ ಮಾಡಲಿಕ್ಕೆ ಹೋಗ್ತಾರೆ. ಗುಹೆಯ ಒಳಗಡೆ ಅತಿ ದೊಡ್ಡ ಘನಘೋರ ಕಾಳ ಸರ್ಪ ಒಂದು ಹೆಡೆ ಎತ್ತಿ ಬುಸ್ ಅಂತ ಹೇಳಿ ಆ ಶಿಷ್ಯರ ಮೇಲೆ ಎರಗಿ ಬಿಡತ್ತೆ. ಆಗ ಶಿಷ್ಯರು ಭಯಭೀತಿಯಿಂದ ಓಡಿ ಬಂದು, ಬುದ್ಧಿ ಬುದ್ಧಿ, ಒಳಗಡೆ ಹಾವಿದೆ, ನಮಗೆ ಹೋಗಲಿಕ್ಕೆ ಆಗ್ತಾ ಇಲ್ಲ, ದಯಮಾಡಿ ಕಾಪಾಡಿ ಅಂತ ಹೇಳಿ ಮಹಾಸನ್ನಿಧಿಯವರ ಚರಣಕ್ಕೆ ಎರಗ್ತಾರೆ. ಆಗ ಮಹಾಸನ್ನಿಧಿಯವರು ತಾಯಿ ಮಗುವಿಗೆ ಹೇಳಿದಂತೆ ಒಂದು ಮಾತನ್ನು ಹೇಳ್ತಾರೆ. ನಾಗರಾಜ, ಯಾಕೆ ನಮ್ಮ ಪೂಜಾ ಮರಿಗೆ ನೀನು ಅಡ್ಡ ಮಾಡ್ತಾ ಇದೀಯಾ? ಅವರು ನಮ್ಮ ನೆಚ್ಚಿನ ಮತ್ತು ಆಪ್ತ ಮತ್ತು ನಂಬುಗೆಯ ಪೂಜಾ ಮರಿ ಸೇವಕರು. ಅವರು ಗುಹೆಯನ್ನು ಸ್ವಚ್ಛಗೊಳಿಸ್ತಾರೆ, ನೀನು ಇಲ್ಲಿಂದ ಮರೆಯಾಗು ಅಂತ ಹೇಳಿ ನಾಗರಾಜನಿಗೆ ಹೇಳ್ತಾರೆ. ಮಹಾಸನ್ನಿಧಿಯವರು ಹೇಳಿದ ಆ ಒಂದು ಮಾತಿನಿಂದ ಘನ ಘೋರ ವಿಷಸರ್ಪ ತನ್ನಿಂದ ತಾನೇ ಸರಿದು ದೂರದಲ್ಲಿ ಎಲ್ಲಿಯೋ ಮರೆಯಾಗಿ ಬಿಡುತ್ತೆ. ಈ ಒಂದು ಅದ್ಭುತ ದೃಶ್ಯವನ್ನು ಬುಕ್ಕಾಂಬುದಿಯ ಎಲ್ಲ ಜನರು ಕೂಡ ನೋಡಿ ಮೂಕ ವಿಸ್ಮಿತರಾಗಿ ಬಿಡ್ತಾರೆ ಅನ್ನುವಂತಹ ಒಂದು ಮಾತು. ಹಾಗೆ ರೇವಣ ಸಿದ್ಧ ರಾಮಪ್ಪನವರು ಗುಹೆ ಒಳಗಡೆ ಪ್ರವೇಶಿಸಿ ಗುಹೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮಹಾಸನ್ನಿಧಿಯವರ ಘನ ಘೋರ ಅನುಷ್ಠಾನಕ್ಕೆ ಮಹಾ ತಪಸ್ಸಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಮಹಾಸನ್ನಿಧಿಯವರ ಪಾದಗಳಿಗೆ ನಮಸ್ಕರಿಸ್ತಾರೆ. ಮಹಾಸನ್ನಿಧಿಯವರು ಹೇಳ್ತಾರೆ, ಇವತ್ತಿನಿಂದ 3 ದಿವಸಕ್ಕೆ ಒಮ್ಮೆ, 3 ದಿನಕ್ಕೆ ಒಮ್ಮೆ ನೀವೆಲ್ಲರೂ ಬಂದು ಇಲ್ಲಿ ಪೂಜೆಗೆ ಬೇಕಾದಂತಹ ಪರಿಕರಗಳನ್ನು ಇಟ್ಟು ಯಾವುದೇ ಸದ್ದು ಮಾಡದಂತೆ ಹೋಗಿಬಿಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಮಹಾಸನ್ನಿಧಿಯವರು ಪೀಠದ ಆಡಳಿತ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ನಮ್ಮ ತಪಸ್ಸು ಎಷ್ಟು ದಿನಗಳಾಗುವುದೋ ಗೊತ್ತಿಲ್ಲ, ಎಷ್ಟು ತಿಂಗಳಾಗುವುದೋ ಗೊತ್ತಿಲ್ಲ, ವರ್ಷಗಳೂ ಕೂಡ ಆಗಬಹುದು. ಹಾಗಾಗಿ ಉಜ್ಜಯಿನಿ ಪೀಠದ ಎಲ್ಲ ಉಸ್ತುವಾರಿಗಳನ್ನು ನೀವೇ ನೋಡಿಕೊಳ್ಳಬೇಕು. ಯಾವುದೇ ರೀತಿಯಾದಂತಹ ಧಕ್ಕೆ ಅನಾನುಕೂಲವಾಗದಂತೆ ಸುವ್ಯವಸ್ಥಿತ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ನಿಮಗೆ ಯಾವುದೇ ರೀತಿ ಅನಾನುಕೂಲವಾಗದಂತೆ ನಾವು ಆಶೀರ್ವದಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರೂ ಕೂಡ ನೀವು ಉಜ್ಜಯಿನಿ ಪೀಠಕ್ಕೆ ತೆರಳಿ, ಇಲ್ಲಿ ಮಾತ್ರ ರಾಮಪ್ಪ ಎಂಬುವ ಪೂಜಾ ಮರಿ ಮಾತ್ರ ಇರಬೇಕು, ಆತ ಮಾತ್ರ ಗುರುವಿನ ಸೇವೆಯನ್ನು ಸಲ್ಲಿಸಬೇಕು. ನೀವೆಲ್ಲರೂ ಕೂಡ ಮರಳಿ ಉಜ್ಜಯಿನಿ ಪೀಠಕ್ಕೆ ತೆರಳಿ ಪೀಠದ ವ್ಯವಸ್ಥೆಯನ್ನು ನೋಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಮಹಾಸನ್ನಿಧಿಯವರ ಮಾತಿನಂತೆ ಎಲ್ಲರೂ ಕೂಡ ಮಹಾಸನ್ನಿಧಿಯವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ ಎಲ್ಲರೂ ಬೆಟ್ಟದಿಂದ ಕೆಳಗಿಳಿತಾರೆ. ಮತ್ತೆ ಮಹಾಸನ್ನಿಧಿಯವರು ಬುಕ್ಕಾಂಬುದಿಯ ಗಿರಿಯಲ್ಲಿ ನಿರ್ಮಿತವಾದ ಗುಹೆಯಲ್ಲಿ ಒಳಗಡೆ ಹೋಗಿ ಮತ್ತೆ ಧ್ಯಾನದಲ್ಲಿ ತಲ್ಲೀನರಾಗ್ತಾರೆ. ಹೀಗೆ ಬುಕ್ಕಾಂಬುದಿಯ ಗುಹೆಯಲ್ಲಿ ಮಹಾಸನ್ನಿಧಿಯವರು ಧ್ಯಾನದಲ್ಲಿ ತಲ್ಲೀನರಾಗಿರಬೇಕಾದ್ರೆ ಮೈಸೂರಿನ ಮಹಾರಾಜರಿಗೆ ಒಂದು ಘಟನೆ ನಡೆಯುತ್ತೆ. ಮೈಸೂರಿನ ಅಧಿದೇವತೆ, ಮೈಸೂರಿನ ರಾಜವಂಶದ ಅಧಿದೇವತೆಯಾದಂತಹ ಚಾಮುಂಡೇಶ್ವರಿ ಪೂಜೆಯಲ್ಲಿ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ನಿರತರಾಗಿರ್ತಾರೆ. ನಿರತರಾಗಿದ್ದಾಗ ಇದ್ದಕ್ಕಿದ್ದ ಹಾಗೆ ದೇವಿಯ ಮೂರ್ತಿಯಿಂದ ಬೆಳಕೊಂದು ಪ್ರಕಟವಾಗತ್ತೆ. ಪ್ರಕಟವಾಗಿ ಮಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅಶರೀರವಾಣಿ, ಅಗೋಚರ ವಾಣಿ ಒಂದು ಕೇಳುತ್ತೆ. ಆ ವಾಣಿ ಸಾಕ್ಷಾತ್ ಚಾಮುಂಡೇಶ್ವರಿ ತಾಯಿಯದ್ದೇ ಆಗಿರುತ್ತೆ. ಮಹಾ ಆದಿಶಕ್ತಿ ಪರಾಶಕ್ತಿ ಚಾಮುಂಡೇಶ್ವರಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಂದು ಮಾತನ್ನ ಹೇಳ್ತಾಳೆ. ನೋಡು ಮಹಾಪ್ರಭು ದೊರೆ, ನೀನು ತುಂಬ ತಪ್ಪನ್ನ ಮಾಡ್ತಾ ಇದ್ದೀಯ. ಸಿದ್ಧಲಿಂಗ ಮಹಾಸನ್ನಿಧಿಯವರ ಧರ್ಮ ಯಾತ್ರೆಗೆ ಅನೇಕ ಕುಹಕಿಗಳು, ಕುತಂತ್ರಿಗಳು ಅಡ್ಡಿ ಆತಂಕವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಿನ್ನ ಗಮನಕ್ಕೆ ತಂದರೂ ಕೂಡ ನೀನು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಇದು ನೀನು ಮಾಡುವ ಬಹುದೊಡ್ಡ ಅಪರಾಧ. ಮಹಾಸನ್ನಿಧಿಯವರು ಕೇವಲ ನಿನಗಷ್ಟೇ ಅಲ್ಲ, ನನಗಷ್ಟೇ ಅಲ್ಲ, ಈ ಜಗತ್ತಿಗಷ್ಟೇ ಅಲ್ಲ, ಸಾಕ್ಷಾತ್ ಪರಮೇಶ್ವರನಿಗೆ ಅವರು ದೊರೆಯಿದ್ದ ಹಾಗೆ. ನೀನು ಈ ಊರಿನ, ಈ ಪ್ರಾಂತ್ಯದ ದೊರೆ ಇರಬಹುದು, ಆದರೆ ಸಿದ್ಧಲಿಂಗರು ಇಡೀ ಜಗತ್ತಿಗೆ ದೊರೆ. ಅವರ ಪ್ರಯಾಣಕ್ಕೆ, ಅವರ ಪರಿವಾರದ ಪ್ರಯಾಣಕ್ಕೆ, ಅವರ ಪೀಠದ ಎಲ್ಲ ಸಕಲ ಭಕ್ತರ ಪರಿವಾರದ ಪ್ರಯಾಣಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕ ಬರದೇ ಇರುವ ಹಾಗೆ ನೀನು ಅವರನ್ನು ರಕ್ಷಿಸಬೇಕು, ಅವರಿಗೆ ಎಲ್ಲ ರೀತಿಯಾದಂತಹ ಸಹಕಾರ ನೀಡಬೇಕು ಅನ್ನೋದನ್ನು ಸಾಕ್ಷಾತ್ ಚಾಮುಂಡೇಶ್ವರಿಯೇ ವಾಣಿಯಾಗತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದ್ದಕ್ಕಿದ್ದ ಹಾಗೆ ಪೂಜೆಯನ್ನು ಮುಗಿಸಿ ಮೈಸೂರಿನ ದಿವಾನರನ್ನು ಕರೆದು, ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಯಾವ ನಗರಕ್ಕೆ ಬರಲಿ, ಯಾವ ಗ್ರಾಮಕ್ಕೆ ಬರಲಿ, ಯಾವ ಪಟ್ಟಣಕ್ಕೆ ಬರಲಿ, ಯಾವ ಪುರ ಪ್ರವೇಶವನ್ನೇ ಮಾಡಲಿ, ಯಾರೂ ಕೂಡ ಅಡ್ಡಿ ಆತಂಕವನ್ನು ವ್ಯಕ್ತಪಡಿಸುವಂತಿಲ್ಲ.
ಮಹಾಸನ್ನಿಧಿಯವರ ಜೊತೆಗೆ ಬರುವಂತಹ ಎಲ್ಲ ಪೀಠದ ಪರಿವಾರಕ್ಕೂ ಕೂಡ ಆಶ್ರಯವನ್ನು ಕೊಡಬೇಕು. ಮಹಾಸನ್ನಿಧಿಯವರು ಉಳಿದುಕೊಳ್ಳಲಿಕ್ಕೆ ಸೂಕ್ತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಮಹಾಸನ್ನಿಧಿಯವರ ವಿರುದ್ಧ ಮತ್ತು ಪೀಠದ ಪರಿವಾರದ ವಿರುದ್ಧ ಯಾರೂ ಕೂಡ ನಡೆದುಕೊಳ್ಳುವಂತಿಲ್ಲ. ಮಹಾಸನ್ನಿಧಿಯವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡುವಂತಹದ್ದು ಹಾಗೂ ಮಹಾಸನ್ನಿಧಿಯವರು ಹೇಳಿದಂಥ ಎಲ್ಲ ಆಜ್ಞೆಗಳನ್ನು ಚಾಚೂ ತಪ್ಪದೆ ಎಲ್ಲ ಗ್ರಾಮದ ಜನರು, ಎಲ್ಲ ಪುರದ ಜನರು, ಎಲ್ಲ ಪಟ್ಟಣದ ಜನರು ಪಾಲಿಸಬೇಕು ಅನ್ನುವಂತಹ ಮಹದಾಜ್ಞೆಯ ಪತ್ರವನ್ನು ಹೊರಡಿಸ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹೀಗೆ ಮಹಾಸನ್ನಿಧಿಯವರು ತಮ್ಮ ಆ ಅನುಪಮ ತಪಸ್ಸಿನಿಂದ, ಘನಘೋರ ತಪಸ್ಸಿನಿಂದ ತಮ್ಮ ಪರಿವಾರಕ್ಕೆ, ತಮ್ಮ ಪೀಠಕ್ಕೆ, ತಮ್ಮ ಧರ್ಮ ಪ್ರಚಾರಕ್ಕೆ ಅಡ್ಡಿ ಬಂದಂತಹ ಎಲ್ಲ ಕುತಂತ್ರಿಗಳಿಗೂ ಕೂಡ ರಾಜಾಜ್ಞೆಯ ಮೂಲಕ ಉತ್ತರವನ್ನು ನೀಡಿ ತಮ್ಮ ಧರ್ಮ ಯಾತ್ರೆಗೆ, ತಮ್ಮ ಧರ್ಮ ಪ್ರಚಾರಕ್ಕೆ ರಹದಾರಿಯನ್ನು ಮಾಡಿಕೊಡ್ತಾರೆ ಅನ್ನೋದೇ ವಿಶೇಷ. ಹಾಗಾಗಿ ಆತ್ಮೀಯ ಬಂಧುಗಳೇ, ಮಹಾಸನ್ನಿಧಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಇನ್ನು ಮುಂದಿನ ದಿನಗಳಲ್ಲಿ ಬುಕ್ಕಾಂಬುದಿಯ ಗಿರಿಯಲ್ಲಿ ಘನ ಘೋರ ತಪಸ್ಸನ್ನು ಹೇಗೆ ಆಚರಿಸ್ತಾರೆ, ಅವರ ದಿನಚರಿ ಹೇಗಿತ್ತು, ಆ ತಪಸ್ಸಿನ ಫಲ ಹೇಗಿತ್ತು, ಆ ತಪಸ್ಸು ಯಾವ ರೀತಿ ಇತ್ತು ಅನ್ನೋದನ್ನು ಮುಂದಿನ ಭಾಗಗಳಲ್ಲಿ ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನೋದನ್ನು ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ. ಶಿವಂ ಭೂಯಾತ್.